ತುಂಗಭದ್ರಾ ಜಲಾಶಯ ತುಂಬಿ ಹರಿಯುತ್ತಿರುವ ಹಿನ್ನೆಲೆ ಕಂಪ್ಲಿಯ ತುಂಗಭದ್ರಾ ನದಿಗೆ ಬಾಗಿನ ಅರ್ಪಿಸಿದ ರೈತರು. ಉತ್ತಮ ಮಳೆ, ಬೆಳೆ ಹಾಗೂ ಲೋಕ ಕಲ್ಯಾಣಾರ್ಥವಾಗಿ ನದಿಗೆ ರೈತರಿಂದ ಬಾಗಿನ. ನದಿಗೆ ವಿಶೇಷ ಪೂಜೆ ಮಾಡುವ ಮೂಲಕ ಪ್ರಾರ್ಥನೆ ಸಲ್ಲಿಸಿದ್ದಾರೆ ಕಂಪ್ಲಿ ರೈತರು. ಈ ಬಾರಿ ಒಂದೇ ಬೆಳೆ ಅನ್ನೋ ವಿಚಾರವಾಗಿ ರೈತ ಮುಖಂಡ ಬಿವಿ ಗೌಡ ಹೇಳಿಕೆ. ಒಂದೇ ಬೆಳೆ ಅಂತ ಅನ್ನೋರು ಶತ ಮೂರ್ಖರು. ಕೆಲ ಅಧಿಕಾರಿಗಳು ಕೂಡ ಒಂದೇ ಬೆಳೆ ಅಂತ ಹೇಳಿ ರೈತರನ್ನ ಆತಂಕಕ್ಕೀಡು ಮಾಡ್ತಾ ಇದ್ದಾರೆ. ಡಿಸೆಂಬರ್ ತಿಂಗಳವರೆಗೂ ಡ್ಯಾಂನಲ್ಲಿ ಎಂಬತ್ತು ಟಿಎಂಸಿ ನೀರನ್ನ ಸಂಗ್ರಹ ಮಾಡಿದ್ರೆ ಎರಡೂ ಬೆಳೆ ತೆಗೆಯಲು ಸಾಧ್ಯವಿದೆ. ಇನ್ನು ತುಂಗಭದ್ರಾ ಸಲಹಾ ಸಭೆಯು ಪ್ರತಿ ಬಾರಿ ಬೆಂಗಳೂರಲ್ಲಿ ನಡೀತಾ ಇದ್ದು ಅದನ್ನ ಖಂಡಿಸ್ತೀವಿ ಎಂದಿದ್ದಾರೆ. ಈ ಸಂದರ್ಭದಲ್ಲಿ ರೈತ ಮುಖಂಡರು ಆದ ಹೇಮಯ್ಯ ಸ್ವಾಮಿ, ಕೆ ರಾಮಣ್ಣ, ಮುರಾರಿ, ಬಿ ನಾರಾಯಣಪ್ಪ, ಆಂಜನಪ್ಪ, ವೀರೇಶ್, ಗಂಗಣ್ಣ ಸೇರಿ ತಾಲೂಕಿನ ರೈತರು ಭಾಗಿಯಾಗಿದ್ದರು.
ಯಾವಾಗ ತುಂಬಿದ ಮೇಲೆ ನಮ್ಮ ಬ್ರಿಡ್ಜ್ ಹತ್ರ ನೀರು ಬರ್ತದೆ, ಅವಾಗ ಪ್ರತಿ ವರ್ಷ ಬಾಗಿನ ಕೊಡೋ ಒಂದು ಪದ್ಧತಿ ಮಾಡ್ಕೊಂಡ್ ಬಂದಿದ್ವಿ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆಯಿಂದ. ಹಾಗೂ ಈರಿನ ಊರಿನ ಎಲ್ಲ ಹಿರಿಯರು, ಮುಖಂಡರು ಮತ್ತು ಸಮಸ್ತ ರೈತಾಪಿ ವರ್ಗ ಸೇರಿ ಬಾಗಿನ ಕೊಡೋ ಒಂದು ಪ್ರತೀತಿ ಮಾಡ್ಕೊಂಡ್ ಬಂದಿದ್ವಿ. ಅದೇ ರೀತಿ ಈ ದಿನ ವಿಶೇಷವಾಗಿ ನಾಲ್ಕು ದಿನ ಕೆಳಗೆ ಕೊಡಬೇಕಾಗಿತ್ತು, ನಾವು ವಿಶೇಷವಾಗಿ ಇವತ್ತು ಗುರುಪೌರ್ಣಿಮೆ ಇರೋದ್ರಿಂದ ಇವತ್ತು ಕೊಡೋಣ ಅಂತ ನಿರ್ಧಾರ ಮಾಡಿ ಇವತ್ತು ಊರಿನ ಹಿರಿಯರು, ರೈತಾಪಿ ವರ್ಗ, ಎಲ್ಲ ಮಹಿಳಾ ಮಹಿಳೆಯರೆಲ್ಲರೂ ಸೇರಿಬಿಟ್ಟು ಇವತ್ತು ಬಾಗಿನ ತುಂಗಭದ್ರಾ ನದಿಗೆ ಅರ್ಪಿಸಿದ್ವಿ. ಉದ್ದೇಶ ಇಷ್ಟೇ, ಪ್ರತಿ ವರ್ಷ ಮಳೆ ಬೆಳೆ ಚೆನ್ನಾಗಾಗಲಿ, ಎಲ್ಲ ರೈತರದು ಬೆಳೆ ಚೆನ್ನಾಗಿ ಬರಲಿ, ಬೆಳೆ ಚೆನ್ನಾಗಿ ಬಂದು ಉತ್ತಮ ಬೆಲೆ ಬರಲಿ, ಉತ್ತಮ ಬೆಲೆ ಬಂದು ಅದರಿಂದ ಸಮಾಜ ಕೂಡ ನಾವು ದೇಶದಲ್ಲಿ ಏನು ಕಾಂಟ್ರಿಬ್ಯೂಷನ್ ಆಗ್ತಾ ಇದೀವಿ ಅರವತ್ತೆಂಟು ಪರ್ಸೆಂಟ್, ಅದರಲ್ಲಿ ಇನ್ನೂ ಎರಡು ಹೆಚ್ಚು ಪರ್ಸೆಂಟ್ ಆಗಲಿ ಅನ್ನೋದು ಒಂದು ಉದ್ದೇಶ. ಪ್ರಕೃತಿ ದೈವ ಇಚ್ಛೆಯಿಂದ ಒಳ್ಳೆ ಮಳೆ ಬೆಳೆ ಆಗಲಿ ಅಂತ ಬೇಡ್ಕೊಂಡಿದ್ವಿ.
ಅಲ್ಲ, ಒಂದು ಕಡೆ ನೋಡಿದ್ರೆ ಇತಿಹಾಸದೊಳಗಡೆ ಹತ್ತು ವರ್ಷ ಬಳಿಕ ಜೂನ್ ಜುಲೈ ಒಳಗಡೆ ನದಿಗಳಿಗೆ ನೀರು ಹರಿದು ಬಂದಿದೆ. ವಿಪರ್ಯಾಸ ಏನಂದ್ರೆ ಒಂದೇ ಬೆಳಿಗ್ಗೆ ಅಂತ ಹೇಳ್ತಿದ್ದಾರೆ. ಇದ್ರ ಬಗ್ಗೆ.
ಇಲ್ಲ, ಒಂದೇ ಬೆಳೆಗೆ ಅಂತ ಹೇಳೋರು ಯಾರೇ ಆಗಿರಲಿ ಅವರು ಶತಮೂರ್ಖರು. ಯಾಕಂದ್ರೆ ನಾವು ಅಕ್ಟೋಬರ್ ನವೆಂಬರಲ್ಲಿ ಎರಡನೇ ಬೆಳೆಗೆ ಡಿಸೈಡ್ ಮಾಡಬೇಕು. ಈಗ ಎರಡನೇ ಬೆಳೆ ಡಿಸೈಡ್ ಮಾಡಕ್ ನಾವ್ಯಾರು? ಪ್ರಕೃತಿ ಮುಂದೆ ನಾವೇನು ದೊಡ್ಡವರ? ಪ್ರಕೃತಿ ಲಾಸ್ಟ್ ಟೈಮು ಒಂದೇ ಬೆಳೆ ಅಂದ್ರೆ ಗೇಟು ಹತ್ತೊಂಬತ್ತನೇ ಗೇಟು ಹೊಡೆದಾಗ ಎಲ್ಲರೂ ಒಂದೇ ಬೆಳೆ ಅಂದರು. ಪ್ರಕೃತಿಯಿಂದ ದೈವದಿಂದ ದೇವರ ಆಶೀರ್ವಾದದಿಂದ ಬಂತು, ಎರಡನೇ ಬೆಳೆ ಆಯಿತು. ಈಗ ನವೆಂಬರಲ್ಲಿ ಎರಡನೇ I C C meeting ಎರಡನೇ ಮೀಟಿಂಗ್ ಆಗಲಿ, ಅವ್ರು ಏನು ಹೇಳಿದ್ರೆ ಡ್ಯಾಮ್ನವರು ಎಂಬತ್ತು ಟಿ ಎಮ್ ಸಿ ಮಾತ್ರ ನೀರು ನಾವು ಸ್ಟೋರೇಜ್ ಮಾಡ್ತೀವಿ ಅಂತಾರೆ. ನಮ್ಗೆ ಎಂಬತ್ತು T M C November December ಇದ್ರೆ ಎರಡನೇ ಬೆಳೆ ನಾವು ತಗೋಬೋದು. ಮುಂಚೆಗೆ ಪ್ರೆಸಿಡೆನ್ಸ್ ಆಗಿ ಮಾತಾಡ್ತಕ್ಕಂಥದ್ದು ಯಾರು ಅಲ್ಲ, ಕೆಲ ಅಧಿಕಾರಿ ವರ್ಗದವರು ಆ ರೀತಿ ಸ್ಟೇಟ್ಮೆಂಟ್ ಮಾಡಿದ್ದಾರೆ. ಮೊನ್ನೆ I C C meeting ಒಳಗೆ ಅದನ್ನು ನಾವು ತರ್ಕ ಮಾಡಿದ್ವಿ. ಈ ನವೆಂಬರ್ ಡಿಸೆಂಬರ್ ಒಳಗೆ ನೀವು ನಿರ್ಧಾರ ಮಾಡೋದು, ಬಿಫೋರ್ ಹೆಂಗೆ ನಿರ್ಧಾರ ಮಾಡ್ತೀವಿ? ಒಂದು ಗಾದೆ ಇದಲ್ಲ, ಕೂಸು ಹುಟ್ಟಕ್ಕೆ ಮುಂಚೆ ಕುಲ ನಿಲ್ಸಿದ್ರಂತೆ. ಆ ರೀತಿ ಮಾಡಬೇಡಿ. ಸ ಇನ್ನೊಂದು I C C meeting ಕರೀರಿ, ಅವಾಗ ನಿರ್ಧಾರ ಮಾಡ್ರಿ. ಇವಾಗ ಏನೈತೆ, ಫಸ್ಟ್ ನೀರು ಬಿಡ್ರಿ ಈ ಬೆಳೆಗೆ ಅಂತೇಳಿ. ಇವತ್ತು ಎಲ್ ಎಲ್ ಸಿ ಮತ್ತು ಎಚ್ ಎಲ್ ಸಿಗೆ ಹತ್ತುವರೆ ಹನ್ನೊಂದು ಗಂಟೆಗೆ ಅಲ್ಲಿ ಕೂಡ ಗೇಟ್ ತೆಗೆದು ನೀರು ಬಿಡ್ತಾ ಇದ್ದಾರೆ. ಒಂದು ವಿಪರ್ಯಾಸ ಏನಾದ್ರೆ ಎಲ್ ಎಲ್ ಸಿಗೆ ಕಾಮಗಾರಿ ಲಾಸ್ಟ್ ಕೊನೆ ಮೂಮೆಂಟ್ನ ಕಾನ ಕಾಮಗಾರಿ ಮಾಡ್ಕೊಂತ ಬಂದ್ರು. ಈ ರೀತಿ ಆಗ್ಬಾರ್ದು ತಪ್ಪಂತೇಳಿ ಮೊನ್ನೆ ಹಿರಿಯರೆಲ್ಲ ಮಾರ್ಗದರ್ಶನ ಮೇಲೆ ನಾವು ಹೋಗಿ ಹೇಳಿ ಬಂದೀವಿ. ಅದೇ ರೀತಿ ಮೂರು ದಿನದಲ್ಲಿ ಸೆಂಟ್ರಿಂಗ್ ಎಲ್ಲ ಬಿಚ್ಚಿದ್ರು, ಕೆಲಸ ಆಗಿದೆ. ಈಗ ನೀರು ಇವತ್ತು ಬಿಡ್ತಾ ಇದ್ದಾರೆ. ಎಲ್ಲರೂ ಮಳೆ ಬೆಳೆ ಚೆನ್ನಾಗಿ ಬೆಳೀಲಿ ಅಂತ ದೇವರ ದೇವರಲ್ಲಿ ಬೆಳ್ಕೊಂತೀವಿ. ನೀರಿನ ಸದುಪಯೋಗ ಆಗ್ಬೇಕಂತೇಳಿ ಕೂಡ ನಾನು ಕೇಳ್ಕೊಂತೇನೆ. ನಮ್ಮ ಭಾಗದಲ್ಲಿ ಕರ್ನಾಟಕ ಇಂಜಿನಿಯರ್ಗಳು ನೀರಿನ ಸದುಪಯೋಗ ಮಾಡಿಕೊಡಲ್ಲಿ ವಿಫಲರಾಗ್ತಿದ್ದಾರೆ. ಆಂಧ್ರದವ್ರು ಸದುಪಯೋಗ ಮಾಡಿಸ್ಕೊಳ್ಳಿಕ್ಕೆ ಅವರು ಸಫಲ ಆಗ್ತಾರೆ, ನಮ್ಮಲ್ಲಿ ವಿಫಲ ಆಗ್ತಾರೆ. ಯಾಕಂದ್ರೆ ನಮ್ಮಲ್ಲಿ ಭಯ ಐತೆ, ಆಂಧ್ರದವ್ರ ಕಂಡ್ರೆ ಭಯ ಐತೆ. ಆ ರೀತಿ ಭಯ ಪಡಬೇಡ್ರಿ. ನಿಮ್ಮೆಲ್ಲರ ಜೊತೆ ನಾವು ರೈತಾಪಿ ವರ್ಗದವ್ರು ಇದೀವಿ. ನೀವು ನಿಮ್ಮ ಕೆಲಸ ಸಕ್ರಮವಾಗಿ ಮಾಡಿದ್ರೆ ಎಲ್ಲರಿಗೂ ನೀರು ಚೆನ್ನಾಗಿ ಬರ್ತಾವೆ. ನಾವು ಪ್ರತಿ ವರ್ಷ ನಮ್ಮ ತಗ ಡ್ಯಾಮ್ ಇಟ್ಕೊಂಡು ನಾವು ಎರಡನೇ ಬೆಳೆ ಮಾರ್ಚ್ ಏಪ್ರಿಲಾಗ ಏನು ಮಾಡ್ಬೇಕು, ನೀರು ಬಿಡ್ರಿ ನೀರು ಬಿಡ್ರಿ ಸ್ಟ್ರೈಕ್ ಮಾಡ್ಬೇಕು. ಈ ರೀತಿ ಮಾಡೋ ಪದ್ಧತಿನ ಫಸ್ಟ್ ಇಲಾಖೆ ಅಧಿಕಾರಿಗಳು ಬಂದ್ ಮಾಡ್ಬೇಕು. ರಾಜಕೀಯದವ್ರಿಗೆ ಇವ್ರು ಬ್ರೀಫ್ ಮಾಡ್ತಾರೆ, ರಾಜಕೀಯದವ್ರಿಗೆ ಗೊತ್ತಿರಂಗಿಲ್ಲ. ಅಧಿಕಾರಿಗಳು ಏನು ಬ್ರೀಫ್ ಮಾಡ್ತಾರೆ ಅದೇ ಫೈನಲ್ ಆಗ್ತೈತೆ. ಅಧಿಕಾರಿಗಳಿಗೆ ನಾವೇನು ಹೇಳ್ತೀವಿ, ನಿಮ್ಮ ಕೆಲಸ ಸಕ್ರಮವಾಗಿ ಮಾಡ್ರಿ. ಆಂಧ್ರ ಬೋರ್ಡ್ನವ್ರು ಹೆಂಗೆ ಸಕ್ರಮ ಮಾಡ್ತಾರ ಅದೇ ರೀತಿ ನೀವು ಸಕ್ರಮ ಮಾಡ್ರಿ. ನಮ್ಮ ಡ್ಯಾಮು ನಮ್ಮ ಹಕ್ಕು, ನಮ್ಮ ನೀರು ನಮ್ಮ ಹಕ್ಕು. ನಮ್ಮಲ್ಲೇ ನೀರಿದೆ, ನಮ್ಮಲ್ಲೇ ಡ್ಯಾಮ್ ಇದೆ. ನಾವು ಸಂತೃಪ್ತವಾಗಿ ಚೆನ್ನಾಗಿ ಮಳೆ ಬೆಳೆ ಬೆಳೆಸ್ಕೊಂಡಷ್ಟು ನೀರು ಆಗಬೇಕು. ಅದನ್ನ ನಾವು ಕೆಲ ಅಧಿಕಾರಿಗಳ ಹತ್ರ, ರಾಜಕೀಯ ಮುಖಂಡರ ಹತ್ರ ಕೂಡ ಮಾತಾಡಿದೀವಿ. ಪ್ರಕೃತಿ ದೈವದತ್ತಿಂದ ಎರಡನೇ ಬೆಳೆ ಕೂಡ ಆಗಲಿ ಅಂತೇಳಿ ಬೇಡ್ಕೊಂತ ನನ್ನ ಎರಡು ಮಾತು ಮುಗಿಸ್ತೇನೆ.
ಅಲ್ಲ ಸರ್, ಈಗ ತುಂಗಭದ್ರಾ ಸಭೆನ ಪ್ರತಿ ಬಾರಿ ಬರೀ ಬೆಂಗಳೂರಲ್ಲೇ ನಡೆಸ್ತಾ ಇದ್ದಾರೆ. ಈ ತುಂಗಭದ್ರಾ ಇರೋ ಸ್ಥಳದಲ್ಲೇ ನಡೆಸ್ಬೋದಲ್ಲ?
ಈ ವಿಚಾರವಾಗಿ ಕಳೆದ ಒಂದು ಎಂಟು ವರ್ಷಗಳ ಐದಾರು ವರ್ಷಗಳ ಕೆಳಗೆ ಅಲ್ಲಿ ಮಾಡ್ತಿರ್ಬೇಕಾದ್ರೆ ಒಂದು ಸ್ಟ್ರೈಕ್ ಮಾಡಿದ್ವಿ. ಸ್ಟ್ರೈಕ್ ಮಾಡಿ ಹೈವೇ ಬಂದ್ ಮಾಡಿದ್ಮೇಲೆ ಏನಾಯ್ತು, ಮುಂಡ್ರಾಬಾದಲ್ಲಿ ರನ್ನಿಂಗ್ ಆಯ್ತು. ಈಗ ಎರಡು ಮೂರು ಮೀಟಿಂಗಿಂದ ನಾವು ಅಲ್ಲಿ ಪ್ರೆಸರ್ ಆಗ್ತಾ ಇದೀವಿ. ಏನಂತ ಪ್ರೆಸರ್ ಆಗ್ತಾ ಇಲ್ಲಿ ಮಾಡುವಾಗ ಅಂತೇಳಿ ಮೊನ್ನೆ ಮೀಟಿಂಗ್ನಲ್ಲಿ ಮಾನ್ಯ ಶಾಸಕರು ಮತ್ತೆ ಕೊಪ್ಪಳ ಜಿಲ್ಲೆ ಉಸ್ತುವಾರಿ ಸಚಿವರು ಶಿವರಾಜ್ ತಂಗಡಿಯವರು ಅಧ್ಯಕ್ಷರು, ಕಾ I C C chairman ಏನಾದ್ರ ಅವರು ಮಾತು ಕೊಟ್ಟಿದ್ದಾರೆ. ನೆಕ್ಸ್ಟ್ ಸಭೆನ ನಾವು ಮುಂಡ್ರಾಬಾದಲ್ಲೇ ಮಾಡ್ತೀವಿ ಅಂತ ಮಾತು ಕೊಟ್ಟಿದ್ದಾರೆ. ಅದೇ ರೀತಿ ನಡ್ಕೊಂತಾರ ನಾವು ಅನ್ಕೊಂಡಿವಿ. ಮಾತಿಗೆ ತಪ್ಪಿದ್ರೆ ಮತ್ತೆ ನಾವು ಮುಂದಿನ ಕ್ರಮಕ್ಕೆ ಹಣೆ ಆಗ್ಬೇಕಾಗ್ತದೆ.
ಮುಂದಿನ ದಿನಗಳಲ್ಲಿ ನಾವು ಅಲ್ಲಿ ಹೋರಾಟ ಮಾಡ್ತೀವಿ. ನಾವು ಡ್ಯಾಮ್ ಮೇಲೆ ಹೋಗಿ ಅಲ್ಲಿ ಮಾಡಲೇಬೇಕಂತಂದು.
ಕಾರಣಕರ್ತರು ಯಾರು, ಜವಾಬ್ದಾರಿ ಯಾರು? ಇದು ಹದಿನೈದು ದಿವಸ ಕೆಳಗನೆ ಒಂದು ನಿರ್ಧಾರಕ್ಕೆ ಬಂದು ಮುಂಚಿತವಾಗಿಯೇ ಕೆನಾಲ್ಗಳಿಗೆ ರಿಪೇರಿ ಮತ್ತೊಂದು ಮುಗ್ದೊಂದು ಮಾಡ್ಕೊಂಡು ಎಲ್ಲ ಸನ್ನದ್ಧವಾಗಿರಬೇಕು. ಈ ಯುದ್ಧ ಬಂದಾಗ ಶಸ್ತ್ರಾಭ್ಯಾಸ ಮಾಡ್ದಂಗೆ ಸರ್ಕಾರ ಮಾಡೋದು ತಪ್ಪಿದು. ಮುಂಚಿತವಾಗಿ ಮೂರು ತಿಂಗಳು ನಾಲ್ಕು ತಿಂಗಳು ಗಡುವು ಇದೆ. ಆ ಅವಧಿಯಲ್ಲಿ ಸಂಪೂರ್ಣ ಯಾವ ರಿಪೇರಿ ಇರಲಿ ಮುಗಿಸ್ಕೊಂಡು ರೆಡಿ ಇರಬೇಕು. ಹದಿನೈದು ದಿವಸ ಕೆಳಗೆ ಇದು ನೀರು ಬಿಡೋಕೆ ಶುರು ಮಾಡಿದ್ರೆ ಈಗಾಗಲೇ ಹತ್ತೊಂಬತ್ತನೇ ಗೇಟು ಕುಂದರ್ಸಕ್ಕೆ ರೆಡಿ ಮಾಡ್ತಾರೆ. ಇಪ್ಪ ಎಂಬತ್ತು ಟಿ ಎಮ್ ಸಿ ಅಂತ ನಿಗದಿ ಮಾಡ್ಯಾರ. ಆದ್ಮ್ಯಾಗ ಎಚ್ಚೆತ್ಕೋಬೇಕಿಲ್ಲ. ಹದಿನೈದು ದಿವ್ಸ ಕೆಳಗನೆ ನೀರು ಬಿಟ್ಟಿದ್ರೆ ಎಲ್ಲ ಕೊನೆ ಇದ್ರವರೆಗೂ ಮುಡ್ತ, ಕೊನೆ ಭಾಗದವರೆಗೆ ಮುಟ್ತಿತ್ತು. ಈಗ ಕೆಲವು ಅನಧಿಕೃತವಾಗಿ ಬೇಸಾಯ ಮಾಡ್ತಿರ್ತಾರೆ, ಅವ್ರಿಗೆ ಕೂಡ ಅನ್ಯಾಯ ಆಗ್ತದಲ್ಲ. ಈಗ ಶುರು ಆಗ್ತದೆ ರೈತರದು, ನೀರು ಬಂದಿಲ್ಲ, ಕೊನೆ ಭಾಗಕ್ಕೆ ನೀರು ಬಂದಿಲ್ಲ ಅಂತ ರೈತ ರೈತರಲ್ಲೇ ಗೊಂದಲಕ್ಕೆ ವಾಗ್ವಾದಕ್ಕೆ ಸರ್ಕಾರ ಅವಕಾಶ ಮಾಡಿಕೊಡ್ತೈತೆ. ಇದು ತಪ್ಪು. ಮುಂದಿನ ಸಲ ಆದ್ರೂ ಕೂಡ ಹದಿನೈದು ದಿವಸ ಮುಂಚೆನೆ ಎಲ್ಲ ರಿಪೇರಿ ರೆಡಿ ಇರಬೇಕು. ಆ ಅದು ಇದ್ದಾಗ ಮಾತ್ರ ರೈತಾಪಿ ಜನಕ್ಕೆ ಅನುಕೂಲ ಆಗ್ತತೆ. ನೀವೇನು ಮಾಡಿದ್ರು ಈ ಕಾಲಘಟ್ಟದಲ್ಲಿ ನೀವು ತಪ್ಪು ಮಾಡಿರಿ. ಇದು I C C meeting ಕರೆಯೋದೇ ತಪ್ಪು. ಇಪ್ಪತ್ತೇಳಕ್ಕೆ ಕರೆದ್ರೆ ಹೆಂಗೆ? ನೀವು ಫಸ್ಟ್ ಎರಡನೇ ವಾರದಾಗ ಹದಿನೈದರೊಳಗೆ ಕರಿಬೇಕಾಯ್ತು, ಕರೆದು ಒಂದು ನಿರ್ಧಾರಕ್ಕೆ ಬರ್ಬೇಕಾಯ್ತು. ಅವಾಗಲೇ ನೀರು ಸಂಗ್ರಹ ಆಗ್ತಿತ್ತು. ಅರವತ್ತು ಟಿ ಎಮ್ ಸಿ ನೀರು ಬಂದಿತ್ತು. ಈಗ ಎಪ್ಪತ್ತೈದು ಟಿ ಎಮ್ ಸಿ ನೀರು ಯಾವಾಗ ಬಂದ ಕೂಡಲೇ ನದಿಗೆ ಬಿಡೋಕೆ ಶುರು ಮಾಡಿದ್ರಿ. ಇಪ್ಪತ್ತು ಟಿ ಎಮ್ ಸಿ ನೀರು ಹೋಗಿಬಿಟ್ಟತೆ. ನಾವೇನು ಮಾಡೋಣ ಈಗ? ಅದು ಬಳಕೆ ಆಗ್ತಿತ್ತ? ನೀವು ಮುಂಜಾಗ್ರತೆ ವಹಿಸಿದ್ರೆ ಅದೆಲ್ಲ ಸಂಪೂರ್ಣ ನಮ್ಮ ಕರ್ನಾಟಕ ರೈತರಿಗೆ ಬಳಕೆ ಆಗ್ತಿತ್ತು. ಕೊನೆ ಘಟ್ಟದವರೆಗೆ ಹೋಗ್ತಿತ್ತು, ಬಾಗವಾಡಿ ಕೊನೆ ಕಾಲ ಕೆನಾಲ್ವರೆಗೆ ಹೋಗಿ ಕೊನೆ ರೈತರಿಗೆ ಮುಟ್ತಿತ್ತು. ಅದು ಅನ್ಯಾಯ ಮಾಡಿದ್ರೆ ನೀವು ಇನ್ನು ಮುಂದಾದರೂ ಮುಂದುವರ್ಷ ಆದರೂ ಮುಂಜಾಗ್ರತೆ ವಹಿಸ್ಬೇಕು. ಸಣ್ಣ ಪುಟ್ಟ ರಿಪೇರಿ ಯಾವುದೇ ರಿಪೇರಿ ಇರಲಿ ಹದಿನೈದು ದಿವಸ ಮುಂಚೆನೇ ಸನ್ನದ್ಧರಾಗಿ ಅದನ್ನ ಕೆಲಸ ಮಾಡಬೇಕು ಅಂತೇಳಿ ಸರ್ಕಾರಕ್ಕೆ, ಕಾಡಾ ಸಚಿವರಿಗೆ, ಎಲ್ಲರಿಗೆ ನಾವು ಈ ಮೂಲಕ ವಿನಂತಿ ಮಾಡ್ಕೊಂತೀವಿ. ರೈತ ಸಂಘದವರು ಇವತ್ತಿನ ದಿವಸ ಈ ಕಾರ್ಯಕ್ರಮ ಹಮ್ಮಿಕೊಂಡು ಪ್ರತಿ ವರ್ಷವೂ ಇದು ಮಾಡ್ತಾ ಇದ್ದಾರೆ. ಆ ಗಂಗಾ ಮಾತಾಜಿಗೆ ನಮಸ್ಕರಿಸುವ ಮೂಲಕ ರೈತಾಪಿ ವರ್ಗಕ್ಕೆ ಸುಖವಾಗಲಿ, ಶಾಂತಿ ನೆಮ್ಮದಿ ಸಿಗಲಿ, ಅವರು ಉತ್ತರೋತ್ತರ ಅಭಿವೃದ್ಧಿ ಆಗಲಿ ಅಂತ ಶುಭ ಹಾರೈಸಿ ಈ ದಿವಸ ಈ ಕಾರ್ಯಕ್ರಮವನ್ನು ಮಾಡಿದ್ದು ಎಲ್ಲ ರೈತಾಪಿ ವರ್ಗಕ್ಕೆ ಒಂದು ಶಾಂತಿಯ ಸಂಕೇತವಾಗಿದೆ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ.